ನಾನೇ ವಿಡಿಯೋ ಮಾಡಿದ್ದೆ, ಡ್ರೈವರ್ಗಳನ್ನೆಲ್ಲ ನೋಡ್ಕೊಂಡು ಕೊಡಬೇಕು, ಹಿಂಗೆಲ್ಲ ಹಾಳು ಮಾಡ್ತಾರೆ ಅಂತ. ಬಟ್ ನಮ್ಮ ಡ್ರೈವರ್ ಈ ಥರ ಮಾಡ್ತಾರೆ ಅಂದ್ಕೊಂಡಿರಲಿಲ್ಲ. ನೋಡ್ರಿ, ಇದು ಮೇನ್ ಹೆಂಗೆ ಬೆಂಡ್ ಆಗೋದು ನೋಡ್ರಿ, ಇದು ಇದು ಮತ್ತು ಇದು ಹಿಂದೆ ಗುದ್ದಿ ಗುದ್ದಿ ಹೆಂಗೆ ಬೆಂಡ್ ಮಾಡೋರಂದರೆ ಸಖತ್ ಬೇಜಾರಾಗುತ್ತೆ.
ಬಿಡ್ತದೆ ಇದು ಚೆನ್ನಾಗಿ ನೀಟಾಗಿ.
ಹಾಂ, ಆ ಶೇಪ್ ಹೆಂಗಿದೆ ಹಂಗೆ ಗಟ್ಟಿ ಆಗ್ಬಿಡುತ್ತೆ. ನಾವು ಫಸ್ಟೇ ಇಲ್ಲಿ ಶೇಪ್ ಮಾಡಿ ಅಲ್ಲಿ ಹೋಗೋಷ್ಟೊತ್ತಿಗೆ ಅದು ಇನ್ನೊಂದು ಶೇಪ್ ಆಗಿರುತ್ತೆ ಅಲ್ಲಿ.
ಬೆಳಕು ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ.
ಸ್ವಾಮಿ ಶರಣು, welcome back to another video. ಸದ್ಯಕ್ಕೆ ನೀವು ನೋಡ್ತಾ ಇರ್ಬೋದು, ನಮ್ಮ ಹತ್ರ ಇದೆ ನಮ್ಮ ಬಡ ದೋಸ್ತು ಆಫ್ಟರ್ ಲಾಂಗ್ ಟೈಮ್. ಏನಪ್ಪ ಅಂದರೆ ಸ್ವಲ್ಪ ಪ್ರಾಬ್ಲಮ್ ಬಂದಿದ್ರೆ ರಿಪೇರಿ ತೊಗೊಂಬಂದಿದ್ದೀನಿ. ಇದು ನಮ್ಮ ಅಶೋಕ್ ಲೇಲ್ಯಾಂಡ್ ಶೋರೂಮು. ನಾನು ಎಲ್ಲಿ ಗಾಡಿ ತೊಗೊಂಡು ಅದೇ ಶೋರೂಮಲ್ಲಿ ಸರ್ವಿಸ್ ತೊಗೊಂಬಂದಿದ್ದೀನಿ. ಈ ಗಾಡಿ ಜಾಸ್ತಿ ತೋರಿಸಿಲ್ಲ ನಿಮ್ಗೆ, ಅದಕ್ಕೋಸ್ಕರ ಇದನ್ನು ರಿಪೇರಿ ಮಾಡಿಸ್ಕೊಂಡು ಹಂಗೆ ವ್ಲಾಗ್ ಮಾಡೋಣ ಅಂತ. ಏನಪ್ಪ ಮ್ಯಾಟ್ರು ಅಂದರೆ ಇದ್ರದ್ದು ಸ್ವಲ್ಪ ಸೆನ್ಸರ್ಸ್ ಪ್ರಾಬ್ಲಮ್ ಬಂದಿದೆ. ಹೆಡ್ಲೈಟ್ ಫ್ಯೂಸು ಪದೇ ಪದೇ ಹೋಗ್ತಿದೆ. ಅದಕ್ಕೆ ಏನಾಗಿದೆ ಏನು ಇತ್ತ ಅಂದ್ಬಿಟ್ಟು ಚೆಕ್ ಮಾಡ್ಸೋಕೆ ತೊಗೊಂಬಂದಿದ್ದೀನಿ. ಇಲ್ಲಿ ಎಲೆಕ್ಟ್ರಿಷಿಯನ್ ಚೆನ್ನಾಗಿರೋರು, ಗೊತ್ತಿರೋರು, ಚೆನ್ನಾಗಿರೋರು ಪ್ಲಸ್ ಗೊತ್ತಿರೋರು. ಆಚೆ ಹೋದರೆ ಸುಮ್ಮನೆ ತಲೆನೋವು, ಪ್ಲಸ್ ಬೇರೆ ಶೋರೂಮ್ ಕೊಟ್ಟರೆ ಮೂರು ಮೂರು ದಿನ ನಾಲ್ಕು ನಾಲ್ಕು ದಿನ ವೆಯ್ಟ್ ಮಾಡಿಸ್ತಾರೆ. ಗೊತ್ತಿರುತ್ತೆ ಯಾರಂಗೆ ಗಾಡಿಗಳು ಶೋರೂಮ್ ತೊಗೊಂಡ್ರೆ ಹೆಂಗೆ ಮಾಡ್ತಾರೆ ಅಂತ. ಅಲ್ಲಿ ಟೆಕ್ನಿಷಿಯನ್ಸ್ ಇಲ್ಲ, ಸೊ ಗೊತ್ತಿರೋ ಟೆಕ್ನಿಷಿಯನ್ಗೆ ಕಾಲ್ ಮಾಡಿಕೊಂಡು ಬರ್ತಿದ್ದೀನಿ ಅಂತ ಇನ್ಫಾರ್ಮ್ ಮಾಡಿ. ಇದು ಭಾನುವಾರ ಗಾಡಿ ನಿಂತೋಗ್ಬಿಟ್ಟಿತ್ತು, ಏನೋ ಹೆಡ್ಲೈಟ್ ಡೈರೆಕ್ಟ್ ಆಗಿಬಿಟ್ಟು ಏನಂತೀರ ಫ್ಯೂಸು ಹೋಗ್ತಾಯಿತ್ತು. ಅದಕ್ಕೆ ಫ್ಯೂಸ್ ಡ್ರೈವರ್ ಸ್ವಾಮಿ ಹಾಕೋರೆ, ಹೆಡ್ಲೈಟ್ ಡೈರೆಕ್ಟ್ ಆಗ್ಬಿಟ್ಟು ಬ್ಯಾಟ್ರಿ ಡೆಡ್ ಆಗ್ಬಿಟ್ಟಿತ್ತು. ಮತ್ತು ಆರ್ ಎಸ್ ಎ ಅಂತಿತ್ತು ನಮ್ಮದು, ರೋಡ್ ಸೈಡ್ ಅಸಿಸ್ಟೆನ್ಸ್ ಅಂತ. ಅದನ್ನು ಯೂಸ್ ಮಾಡಿಕೊಂಡು ಫ್ರೀ ಆಫ್ ಕಾಸ್ಟಲ್ಲಿ ಅವರೇ ಬ್ಯಾಟ್ರಿ ಬಂದು ಅದನ್ನ ಏನಾಗಿತ್ತು ರೆಡಿ ಮಾಡಿ ಬ್ಯಾಟ್ರಿ ಜಂಪ್ ಸ್ಟಾರ್ಟ್ ಮಾಡಿಕೊಟ್ಟು ರನ್ನಿಂಗ್ ಕಂಡೀಷನ್ ತೊಗೊಂಬಂದು ಕೊಟ್ಟರು. ಅದು ಎಲ್ಲ ಫ್ರೀ ಆಫ್ ಕಾಸ್ಟಲ್ಲಿ ಅದನ್ನು ಮಾಡಿಕೊಂಡು ಗಾಡಿನ ಇಲ್ಲಿ ತೊಗೊಂಬಂದು ಬ ಫೋರ್ಟೀನ್ ಫೀಟ್ ಅವ್ರ ಕೈಲಿ ಕಟ್ ಕಳಿಸಿದ್ದೀನಿ. ಈ ಗಾಡಿನ ಇಲ್ಲಿ ತೊಗೊಂಬಂದಿದ್ದೀನಿ. ನಾಳೆ ನಂದು ಇರುಮುಡಿ ಅದೇ. ಈ ವ್ಲಾಗು ಇರುಮುಡಿ ಶಬರಿಮಲೆ ಎಲ್ಲ ಮುಗಿಸ್ಕೊಂಡ್ ಬಂದಮೇಲೆ ಹಾಕ್ತೀನಿ, ಯಾಕಂದರೆ ಎಡಿಟ್ ಮಾಡೋಕ್ಕೆ ಟೈಮಿಲ್ಲ, ನಾಳೆ ಬೆಳಗ್ಗೆ ಹೋಗ್ತಾ ಇರಬೇಕು. ಈಗ ರೆಡಿ ಮಾಡಿಸ್ಕೊಟ್ಬಿಟ್ಟು ಹೋಗೋಣ ಅಂತ, ಯಾಕಂದರೆ ತಿರ್ಗಾ ನಾಲ್ಕು ದಿನ ಆಗುತ್ತೆ ನಾನು ಮುಗಿಸ್ಕೊಂಬರ್ಸ ಅಷ್ಟೊತ್ತವರೆಗೂ ಗಾಡಿ ರಿಪೇರಿ ಅದು ನಿಂತ್ಕೊಂಡಿರ್ತದೆ. ನಮ್ಮ ಜವಾಬ್ದಾರಿ ರೆಡಿ ಮಾಡಿಸ್ಕೊಟ್ಟು ಹೋಗೋದು ಡ್ರೈವರ್ ಸ್ವಾಮಿಗಳು ನೀಟಾಗಿ, ಅದಕ್ಕೋಸ್ಕರ. ಪ್ಲಸ್ಸು ಇವಾಗ ಡ್ರೈವರ್ ಸ್ವಾಮಿಗಳು ಚೇಂಜ್ ಆಗೋರು ನಮ್ಮ ಬಡ ದೋಸ್ತಿಗೆ. ಇದಕ್ಕೆ ಮುಂಚೆ ಇದ್ದಿದ್ದ ಸ್ವಾಮಿಗಳು ಸ್ವಲ್ಪ ಇದಕ್ಕೆಲ್ಲ ಅಲಂಕಾರ ಮಾಡೋರು. ತೋರಿಸ್ತೀನಿ ಬರ್ರಿ ಏನೇನಂತ ನೋಡಿರಿ. ಫಸ್ಟ್ ಇದು ಟಚ್ ಮಾಡಿದ್ರು, ಬಸ್ಸಿಗೆ ಟಚ್ ಮಾಡೋರು. ಇಲ್ಲಿ ನೋಡಿರಿ ಹೆಂಗೆ ಬಿದ್ದದು, ಶೇಪೇ ಚೇಂಜ್ ಆಗ್ಬಿಡೋದು. ಇಲ್ಲಿ ಕಾಣಿಸುತ್ತೆ ನೋಡ್ರಿ ಹೆಂಗೆ ಶೇಪ್ ಚೇಂಜ್ ಆಗಿದೆ ಅಂತ, ಶೇಪೇ ಹೋಗ್ಬಿಟ್ಟದೆ ಒಂದು ಇದು. ಮತ್ತು ನೋಡಿ ಇಲ್ಲಿ ಉಜ್ಜಿದೆ, ಇದು ಹೋಗಿದೆ, ಇದು ಎರಡು. ಇಲ್ಲೂ ಇಲ್ಲಿ ಡೆಂಟ್ ಕಾಣಿಸ್ತಿದ್ಯಾ? ಇದು ಮಾಡಿದ್ರ ನಮ್ಮದು ಇದು ಡ್ರೈವರ್ ಸ್ವಾಮಿ ಮಾಡಿದ್ದು, ಇದನ್ನು ರೆಡಿ ಮಾಡಿಸಿದ್ವಿ. ಲಾಸ್ಟ್ ವ್ಲಾಗ್ ಒಂದು ಹಳೆ ವ್ಲಾಗ್ಸಲ್ಲಿ ನೋಡಿದ್ರೆ ಗೊತ್ತಿರುತ್ತೆ. ಇದಾಯಿತಾ. ಪ್ಲಸ್ಸು ನಂಬರ್ ಪ್ಲೇಟ್ದು ಹಿಂದೆ ಹೊಡೆದ್ರು ನೋಡಿ, ಇಲ್ಲಿ ಇಲ್ಲಿ ಗ್ಯಾಪ್ ಕಾಣಿಸ್ತಿದೆ ಇಲ್ಲಿ, ಅದು ಹೊಡೆದು ಬೆಂಡ್ ಮಾಡೋರೆ. ಇದು ಬಿಡಿ, ಏನು ಮಾಡೋಕ್ಕಲ್ಲ, ಇದು ಸಣ್ಣ ಪುಟ್ಟ ಅನ್ಬೋದು. ಮತ್ತು ಈ ಸೈಡ್ ಬಂದರೆ ಇಲ್ಲಿ ನೋಡಿ, ಇಲ್ಲೊಂದು ಡೆಂಟು, ಇಲ್ಲೊಂದು ಡೆಂಟು, ಮತ್ತು ಇಲ್ಲಿ ಕಾಣಿಸ್ತಿದೆಯಾ? ಕಾಣಿಸ್ತಾ ಇಲ್ಲ ಅನ್ಸುತ್ತೆ. ಇದು ಎಲ್ಲಿಂದ ಕಾಣಿಸುತ್ತೆ? ಹ್ಞೂ, ಇದು ಕಾಣಿಸುತ್ತೆ ನೋಡಿ ಲೈನಲ್ಲಿ. ಇಲ್ಲಿ ಉಜ್ಜಾಕೋರೆ. ಇದು ಒಂದು ಕಡೆ ಆದರೆ ಮೇನ್ ತೋರಿಸಿ ಬರ್ರಿ ಏನಾಗಿದೆ ಅಂತ.
ಮೇನ್ ನೋಡ್ರಿ, ಇದು ಮೇನ್ ಹೆಂಗೆ ಬೆಂಡ್ ಆಗೋದು ನೋಡ್ರಿ. ಇದು ಇದು ಮತ್ತು ಇದು ಹಿಂದೆ ಗುದ್ದಿ ಗುದ್ದಿ ಹೆಂಗೆ ಬೆಂಡ್ ಮಾಡೋರಂದರೆ ಸಖತ್ ಬೇಜಾರಾಗುತ್ತೆ. ಪ್ಲಸ್ಸು ಎಲ್ಲಿ ವೈರಿಂಗ್ ಪ್ರಾಬ್ಲಮ್ ಆಗಿತ್ತು ಅಂದರೆ ಇದೇ ಟೈಲ್ ಲ್ಯಾಂಪು, ಅದಕ್ಕೆ ಜೈಂಟ್ ಹೊಡೆದು ತೊಗೊಂಬಂದಿದ್ವಿ ಇಲ್ಲಿ ರೆಡಿ ಮಾಡಿಸೋದಕ್ಕೆ. ಮಿಕ್ಕಿದ್ದು ಸಣ್ಣ ಪುಟ್ಟ, ಇದು ಫಸ್ಟೇ ಆಗಿತ್ತು ಅನಿಸುತ್ತೆ. ಇವು ಬಿಡಿ ಕಂಟೈನರ್ ಸಣ್ಣ ಪುಟ್ಟ ಆಗುತ್ತೆ. ಬಟ್ ಅದೇ ಅದು ಏನಾಗುತ್ತೆ ಅಂದರೆ ಹಿಂದೆ ಹೊಡೆದು ಹೊಡೆದು ಗಾಡಿಗೆ ರಿವರ್ಸ್ ಹಾಕುವಾಗ ಅವ್ರಿಗೇನು ಓ ಸ್ಪೀಡಾಗಿ ಹೊಡಿತಾರೆ, ಟಚ್ ಆದಮೇಲೆ ಗಾಡಿ ಆಫ್ ಮಾಡ್ತಾರೆ. ಆ ಥರ ಗಾಡಿಗೆ ಇನ್ವೆಸ್ಟ್ಮೆಂಟ್ ಹಾಕಿದ್ರೆ ಗೊತ್ತಿರುತ್ತೆ. ಪ್ಲಸ್ ಇಲ್ಲೊಂದು ಸ್ವಲ್ಪ ಟಚ್ ಮಾಡಿದ್ರು, ಇಲ್ಲೆಲ್ಲೋ ಎಲ್ಲೋ ಡ್ರೈವರ್ ಸ್ವಾಮಿಗಳು ತೋರಿಸಿದ್ರು, ಇನ್ನೊಬ್ಬ ಡ್ರೈವರ್ ಸ್ವಾಮಿ ಒಟ್ಟಲ್ಲಿ ಮಾಡಿದ್ದಾರೆ. ಗಾಡಿ ಅಂದಮೇಲೆ ಕಾಮನ್ ಈ ಥರ ಆಗ್ತಿರುತ್ತೆ. ಬಟ್ ನಾನು ನನ್ನ ಮೂರು ಗಾಡಿಯಲ್ಲಿ ಜಾಸ್ತಿ ಇಷ್ಟಪಟ್ಟು ಗಲಾಟೆ ಮಾಡಿ ವೇಟ್ ಮಾಡಿ ತೊಗೊಂಡಿದ್ದ ಗಾಡಿ ಇದು. ಈ ಗಾಡಿ ಹಿಂಗೆ ಆಗೋದ್ರೆ ಸಖತ್ ಬೇಜಾರಾಗುತ್ತೆ. ನಾನೇ ವೀಡಿಯೋ ಮಾಡಿದ್ದೆ ಡ್ರೈವರ್ಗಳನ್ನೆಲ್ಲ ನೋಡ್ಕೊಂಡು ಕೊಡಬೇಕು, ಹಿಂಗೆಲ್ಲ ಹಾಳು ಮಾಡ್ತಾರೆ ಅಂತ. ಬಟ್ ನಮ್ಮ ಡ್ರೈವರ್ ಈ ಥರ ಮಾಡ್ತಾರೆ ಅಂದ್ಕೊಂಡಿರಲಿಲ್ಲ. ಬಟ್ ಏನು ಮಾಡೋಕ್ಕಲ್ಲ ಬರ್ರಿ. ಅದು ಇನ್ನೊಂದು ಏನಪ್ಪ ಅಂದರೆ ಹಿಂದೆ ರಿವರ್ಸ್ ಹೊಡೆದು ಹೊಡೆದು ಆ ವೈರ್ ಏನಾಗಿದೆ ಕಟ್ಟಾಗ್ಬಿಟ್ಟಿದೆ. ಆ ವೈರ್ ಕಟ್ಟಾಗಿ ಕಟ್ಟಾಗಿ ಅರ್ಥಿಂಗ್ ಟಚ್ ಆಗಿ ಟಚ್ ಆಗಿ ಒಳಗಡೆ ಎಲ್ಲ ವೈರಿಂಗು ಏನಾಗಿದೆ ಶಾರ್ಟ್ ಆಗಿದೆ. ಅದನ್ನು ಚೆಕ್ ಮಾಡ್ಸೋಕೆ ತೊಗೊಂಬಂದಿದ್ದೀನಿ. ಏನು ಸ್ವಾಮಿಗಳೇ ಏನೋ ಏನು ಮಾಡೋಕ್ಕಾಗಲ್ಲ, ಬನ್ನಿ, ಬೇಜಾರಾಗ್ಬಿಟ್ಟದೆ. ಈಗ ಟೆಕ್ನಿಷಿಯನ್ ಸ್ವಾಮಿಗಳು ಬರಲಿ, ರೆಡಿ ಮಾಡ್ಸೋಣ. ನಮ್ಮ ಟೆಕ್ನಿಷಿಯನ್ ಸ್ವಾಮಿಗಳು ಬಂದವ್ರೆ, ನಾಗಾರ್ಜುನ ಸ್ವಾಮಿಗಳು. ಸ್ವಾಮಿಗಳೇ ಎಲ್ಲರಿಗೂ ಒಂದು ಸತಿ ಆಯ್ ಹೇಳ್ಬಿಡಿ ಸ್ವಾಮಿ, ಎಲ್ರಿಗೂ ಒಂದು ಸತಿ ಆಯ್ ಹೇಳ್ಬಿಡಿ.
ಹೇಳ್ತೀನಿ ಸ್ವಾಮಿ.
ಸೊ ಇವರೇ ನಮ್ಮ ಎಲೆಕ್ಟ್ರಿಷಿಯನ್ ಟೆಕ್ನಿಷಿಯನ್ನು. ನಮ್ಮ ಗಾಡಿ ಕೆಳಗಿಂದ ಲಾಸ್ಟ್ ವ್ಲಾಗಲ್ಲಿ ನೋಡಿದ್ರಿ ಎಲ್ಲ, ಏನು ಏನು ತೋರಿಸೋದೇನಿಲ್ಲ, ಗಾಡಿ ನಾರ್ಮಲ್ ಎಲ್ಲ ಇದೆ. ಲಾಸ್ಟ್ ಟೈಮ್ ಇದು ಇದು ಬಿಚ್ಚಿತ್ತು, ಟೈಟ್ ಮಾಡಿಸಿದ್ದೀನಿ ಯಾವುದೋ ವಿಶಾಖಪಟ್ಟಣಂ ಹೋದಾಗ. ಓಹೋ, ಇಲ್ಲೇ ಎಲ್ಲ ಉಜ್ಜೋರಪ್ಪು, ಇಲ್ಲಿ ಎಲ್ಲ ಉಜ್ಜೋರು ಗಾಡಿ, ಇನ್ನೇನಾಗಿಲ್ಲ ಗಾಡಿ. ಇದು ಕಣ್ಣುಗಳೆಲ್ಲ ಕಣ್ಣುಗಳು ಮೂತಿಗಳು ಕಿತ್ತಾಕ್ಬಿಟ್ಟವ್ರು ನೋಡ್ರಿ, ಎಲ್ಲ ಕಿತ್ತಾಕಿ ಇಲ್ಲಿ ಇಟ್ಟವ್ರೆ ರಿಪೇರಿಗ್ಲಿಕ್ಕೆ. ಆ ವೈರಿಂಗ್ ಎಲ್ಲೋಗೋದೋ ಗೊತ್ತಾಗ್ತಿಲ್ಲ, ಅದು ಶಾರ್ಟ್ ಆಗ್ಬಿಟ್ಟು ಡೈರೆಕ್ಟ್ ಆಗ್ತಿತ್ತಲ್ಲ, ಅದು ಎಲ್ಲೋಗೋದು ಗೊತ್ತಿಲ್ಲ. ಅದಕ್ಕೆ ಎಲ್ಲ ಕಡೆನೂ ಎಲ್ಲೆಲ್ಲಿ ವೈರಿಂಗು ಏನಾಗ್ತಿಲ್ಲ ಚೆಕ್ ಮಾಡ್ತಿದ್ದಾರೆ. ಇದು ಲಾಸ್ಟ್ ಟೈಮ್ ನಾವು ರೆಡಿ ಮಾಡಿದ ಜಾಗ ನೋಡಿರ್ತೀರ. ಇದು ಹೆಡ್ಲೈಟ್ ಕ್ಯಾಪ್ ಬಿಟ್ಬಿಡಿ ಇಲ್ಲಿ. ಒಂಥರ ನೋಡೋಕ್ಕೆ ಒಂಥರ ಬೇಜಾರಿವೆಲ್ಲ, ಬಟ್ ಏನು ಮಾಡೋಕ್ಕಲ್ಲ, it's part of the life, part of the business. ಗಾಡಿಗಳಂದ್ಮೇಲೆ ಈ ಥರ ಸಣ್ಣ ಪುಟ್ಟ ಆಗ್ತಿರುತ್ತೆ, ನಾವು ರೆಡಿ ಮಾಡಿಸ್ತಾ ಇರ್ಬೇಕು ಅಷ್ಟೇ. ಹೆಂಗೋ ಡೆಂಟ್ ಆಗಿದೆಯಲ್ಲ ಇದ್ರೊಳಗೆ, ಆಚೆ ತಳ್ಬೋದು ನಾನು ಇದನ್ನ. ಇಲ್ಲಿ ಒಳಗಿಂದ ಎರಡೇಟ್ ಹಾಕ್ಸ್ಬಿಡ್ತೀನಿ ಇದು ಒಳಗೆ, ನೋಡೋಣ ಆಚೆ ಬಂದುಬಿಡ್ಲಿ. ಹೆಂಗೆ ಟಿಂಕ್ರಿಂಗ್ ಕೆಲಸ ಲೇಟಾಗಿ ಮಾಡ್ಸೋಣ, ಯಾಕಂದ್ರೆ ಇಲ್ಲೂ ಹೋಗಿದೆಯಲ್ವಾ, ಇದು ಇದಿದೆಯಲ್ವಾ. ನೆಕ್ಸ್ಟ್ ಟೈಮ್ ಸಣ್ಣ ಪುಟ್ಟ ಆದಾಗ ಲೈಕ್ ಈ ಕಂಪ್ಲೀಟ್ ಪಾರ್ಟೇ ಫುಲ್ ಟಿಂಕ್ರಿಂಗ್ ಪೇಂಟಿಂಗ್ ಮಾಡ್ಸೋಣ. ಹ್ಞೂ ಸುಮ್ಮನೆ ಯಾಕೆ ಒಂದು ಅರ್ಧ ಗಂಟೆ ಒನ್ ಅವರ್ ಎಲ್ಲ ಆದಮೇಲೆ ಲಾಸ್ಟಿಗೆ ಫೈನಲ್ ಆಗಿ ಕಲ್ಪ್ರೇಟ್ ಸಿಗಾಕೊಂಡದೆ. ಮೇನ್ ಈ ಸ್ವಿಚ್ಗಳೇ ಹೋಗ್ಬಿಟ್ಟದೆ. ಈ ಕಂಟ್ರೋಲ್ ಸಿಸ್ಟಮ್ ಇಲ್ಲಿದೆಯಲ್ಲ, ಅಲ್ಲಿ ಶಾರ್ಟ್ ಆಗಿ ಆಗಿ ಇಲ್ಲೆಲ್ಲೋ ಹೋಗಿದೆ ಒಳಗಡೆ. ಇದೇನು ಮತ್ತೆ ರೆಡಿ ಮಾಡೋಕ್ಕಾಗಲ್ಲ ಅಷ್ಟೇನದು
ಕಾಂಬಿ ಸ್ವಿಚ್ಚು ಅಷ್ಟೇ ಅದು.
ಏನು ಎಲ್ಲನೂ ವೈರಿಂಗ್ ಹೋಗಿರೋದು ಬಿಚ್ಚಾಕಿ ಎತ್ಕೊಂಡು ಮನೆಗೆ ಇಟ್ಕೊತೀನಿ ಅಷ್ಟೇ, ಪೂಜೆ ಮಾಡು, ಇನ್ನೇನು ಮಾಡೋಕ್ಕಾಗಲ್ಲ. ಯಾಕಂದರೆ ಚಿಕ್ಕ ಚಿಕ್ಕ ಎಲೆಕ್ಟ್ರಿಕಲ್ಸ್ ಇವೆಲ್ಲ ರೆಡಿ ಮಾಡೋಕ್ಕಾಗಲ್ಲ. ಎಷ್ಟು ಸಮಯ ಇದೆ? ಹೆಚ್ಚು ಕಮ್ಮಿ ಎರಡಿತ್ತಲ್ಲ, ಎರಡು.
ಹಾಂ, ಎರಡು ಸಾವಿರ ಇದೆ.
ಹ್ಞೂ ಎರಡು ಸಾವಿರ ರೂಪಾಯಿ ಟಣ್ ಹೊಗೆ, ಏನು ಮಾಡೋಕ್ಕಾಗಲ್ಲ.
ಕಾಂಬಿ ಸ್ವಿಚ್.
ಆಗಲಿ ಬನ್ನಿ, ಆಗೋದೆಲ್ಲ ಒಳ್ಳೇದಕ್ಕೆ. ಶಬರಿಮಲೆ ಹೋಗೋಕೆ ಮುಂಚೆ ಎಲ್ಲ ರೆಡಿ ಮಾಡಿಕೊಟ್ರೆ ಸ್ವಾಮಿಗಳಿಗೆ ಆರಾಮಾಗಿ ಓಡಿಸ್ಕೊತಾರೆ ಗಾಡಿ. ಏನೋ ಒಂಥರ ನೆಮ್ಮದಿ, ಬೇಗ ಸಿಕ್ತು ಅಂತ. ಪ್ಲಸ್ ಇದೆಲ್ಲ ಮುಗಿಸ್ಕೊಂಡು ಇದು ವೆಲ್ಡಿಂಗ್ ಮಾಡ್ಸೋಕೆ ತೊಗೊಂಡೋಗ್ಬೇಕು. ಇದು ಪ್ರಾಪರಾಗಿ ಬೇರೆದು ಹಾಕ್ಸೋಣ ಅಂತಿದ್ದೀನಿ. ಈ ಥರ ಈ ಥರ ಸಿಂಗಲ್ಲು ಸ್ವಲ್ಪ ಮೇಲೆ ಜಾಸ್ತಿ ಕೆಳಕಾಯಿತು, ಒಂದು ಇಲ್ಲಿಗೆ ಮಾಡ್ಸೋಣ ಅಂತ, ಒಂದು ಅರ್ಧ ಇಂಚು, ಒಂದು ಒಂದು ಇಂಚು ಒಂದೂವರೆ ಇಂಚು ಮೇಲೆ ಮಾಡ್ಸೋಣ ಅಂತ. ಇದಾದರೆ ನೋಡಿರಿ, ತಿಂದಿಲ್ಲ ಉಂಡಿಲ್ಲ, ಇಲ್ಲೊಂದು ಎರಡು ಸಾವಿರ ರೂಪಾಯಿ ಹೋಗಿ. ಲಾಸ್ಟ್ ಸ್ವಾಮಿಗಳು ಏನೇನು ಪ್ರಾಬ್ಲಮ್ ಆಯ್ತು ಗೊತ್ತಾ ಡ್ರೈವರ್ ಸ್ವಾಮಿಗಳಿಂದ? ಇದಾ ಎರಡೂವರೆ ಸಾವಿರ. ಮತ್ತು ಡೆಫೈಲ್ ಕ್ಯಾಪು, ಡೆಫೈಲ್ ಕ್ಯಾಪ್ ಏನು ತೋರಿಸ್ತೀನಿ ಬರ್ರಿ, ಅದನ್ನು ಹಾಳು ಮಾಡಿದ್ರು. ಎರಡು ಸಾವಿರದ ಆರುನೂರು ರೂಪಾಯಿ ನಾನು ಬಿಲ್ಲು ಗ್ಯಾಪ್ನ ಇಲ್ಲ, ಬಿಲ್ ಎಲ್ಲಿಟ್ಟಿದ್ದೀನೋ. ಈ ಕ್ಯಾಪು ಹೊಸದು ಹಾಕಿದ್ನಿ, ಗೊತ್ತಾಗುತ್ತೆ ನೋಡಿರಿ. ಈ ಕಲರ್ಗೆ ಈ ಕಲರ್ಗೆ ಎಷ್ಟು ಫ್ರೆಶ್ ಆಗಿದೆ ಇದು. ಇದು ಎರಡು ಸಾವಿರದ ಆರುನೂರು ರೂಪಾಯಿ ಸಮಯ ಈ ಕ್ಯಾಪು, ಡೆಫೈಲ್ ಕ್ಯಾಪು. ಹಾಕೋವಾಗ ಹುಷಾರಾಗಿ ಹಾಕಬೇಕು. ಡೆಫೈಲ್ ಹಾಕ್ಬಿಟ್ಟು ಇದನ್ನು ಸುಮ್ಮನೆ ಮೇಲೆ ಇಟ್ಟವ್ರೆ, ಅದು ರನ್ನಿಂಗಲ್ಲೆಲ್ಲ ಉದುರೋಗ್ಬಿಟ್ಟದೆ. ಆ ಸ್ವಾಮಿಗಳಿಂದ ಒಂದೊಂದು ರೂಪಾಯಿ ಎಲ್ಲ ನನಗೆ ಖರ್ಚು ಬಂದಿರೋದು, ತಲೆ ಕೆಟ್ಟೋಗ್ಬಿಟ್ಟದೆ. ಅಯ್ಯೋ, ಬಟ್ ಆದರೂ ಸೊಲ್ಯೂಷನ್ ಸಿಕ್ತಲ್ಲ, ಅದೇ ಸ್ವಲ್ಪ ಖುಷಿ. ಹವ್ವ ತೋರಿಸಿಂದ ಏನಾಗಿತ್ತು ಅಂದರೆ, ಇಲ್ಲಿದೆ ನೋಡಿ, ಇಲ್ಲೊಂದು ಬಲ್ಬ್ ಬರ್ನಾಗೋಗಿತ್ತು. ಪ್ಲಸ್ಸು ನೋಡಿ, ಇದು ಕಟ್ಟಾಗಿ ಕಟ್ಟಾಗಿ ಹಿಂಗೆ ಅರ್ಥಿಂಗ್ ಟಚ್ ಆಗ್ತಾ ಇರುತ್ತಲ್ವ, ಅರ್ಥಿಂಗ್ ಟಚ್ ಆಗಿ ಟಚ್ ಆಗಿ ಪೂರ್ತಿ ಹೊಲ್ಟೋಗ್ಬಿಟ್ಟಿತ್ತು. ನೋಡಿ, ಇಲ್ಲೆಲ್ಲ ಬರ್ನ್ ಆಗ್ಬಿಟ್ಟಿತ್ತು. ಅವರೆಲ್ಲ ಚೆಕ್ ಮಾಡಿದ್ರು. ಬಿಡಿ, ಆಗಿದ್ದಾಯಿತು, ಆಗೋದೆಲ್ಲ ಒಳ್ಳೇದಕ್ಕೆ. ಬಟ್ ಆದರೆ ಮನ್ಸಿಗೆ ಸಖತ್ ಬೇಜಾರಾಗ್ತದೆ ಈ ಥರ ಆಗೋದು. ನೋಡಿ, ಇವಾಗ ಒಂದು ಎರಡು ಸಾವಿರ ರೂಪಾಯಿ ಲಾಸು. ಇವತ್ತು ಸೋಮವಾರ ರಜಾ, ಇವತ್ತು ಇವತ್ತು ಹೋಗಿ ಹ್ಞೂ ಒಂದೊಂದು ದಿನ ರಜಾ ಹಾಕಿದಷ್ಟು ಎರಡುವರೆ ಸಾವಿರ ರೂಪಾಯಿ ಮೂರು ಸಾವಿರ ರೂಪಾಯಿ ಲಾಸು. ಅದ್ರಾಗ ಈ ಕೈಯಿಂದ ಲಾಸು. ಅಯ್ಯೋ, ತಲೆ ಕೆಟ್ಟೋಗ್ಬಿಟ್ಟದೆ. ಒಂದು ಕಡೆ ಅನಿಸುತ್ತೆ ಇರಲಿ ಬಿಡಿ ಸ್ವಾಮಿ, ಆಗೋದೆಲ್ಲ ಒಳ್ಳೇದಕ್ಕೆ ಅಂತ. ಬಟ್ ಒಂದೊಂದು ಕಡೆ ಇದನ್ನೆಲ್ಲ ಡೈಜೆಸ್ಟ್ ಮಾಡ್ಕೊಳಕ್ಕಾಗಲ್ಲ, ಈ ಥರ ಆದರೆ ಹೆಂಗೆ ಅಂತ. ಹ್ಞೂ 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 ಇಲ್ಲಿ ಬನ್ನಿ, ದೇವಿದ್ದಾರೆ. ಶಬರಿಮಲೆ ಹೋಗೋಕೆ ಮುಂಚೆ ಗಾಡಿ ರೆಡಿ ಮಾಡಿಸ್ಕೊಟ್ಟು ಹೋಗ್ಬೇಕು ಅಂದ್ಕೊಂಡೆ. ಸದ್ಯಕ್ಕೆ ಹೆಂಗೋ ಆ ಪ್ರಾಬ್ಲಮ್ ಇದ್ದಿದ್ದು ಸಿಕ್ತು, ಅದನ್ನು ಹೊಸದು ಹಾಕ್ಲಿ. ಕೂಲೆಂಟು ಸ್ವಲ್ಪ ಟಾಪಪ್ ಮಾಡಬೇಕು, ಕೂಲೆಂಟು ಕಮ್ಮಿ ಇದೆ, ಟಾಪಪ್ ಮಾಡಬೇಕು. ಇದಕ್ಕೆ ಕೂಲೆಂಟ್ ಇಲ್ಲಿ ಬರುತ್ತೆ. ಪ್ಲಸ್ ಇದು ಇಂಜಿನಲ್ಲಿ ಚೆಕ್ ಮಾಡೋದು ಲೆವೆಲ್ ಎಷ್ಟಿದೆ ಅಂತ. ಸೀಟ್ ಕೆಳಗಡೆ ಸಾಮ್ರಾಜ್ಯನೇ ಇದೆ ಇಲ್ಲಿ. ಲಾಸ್ಟ್ ಟೈಮು ಹೆಡ್ಲೈಟ್ ಹೊಡೆದೋದಾಗ ಇದನ್ನು ರೆಡಿ ಮಾಡಿದ್ವಿ. ಇದು ಒಂದು ಸ್ವಲ್ಪ ಇದು ಕಾಲ ಮೇಲೆ ಹಾಕ್ಕೊಂಡು, ಹಾಂ ಇಲ್ಲಿ ಕಟ್ಟಾಗಿ ಗ್ಯಾಪ ಕಾಣಿಸಿದ್ಯಾ, ಅಲ್ಲಿಂದ ಕಟ್ಟಾಗಿತ್ತು, ರೆಡಿ ಮಾಡಿದ್ವಿ. ಬಟ್ ಅದು ತಿರ್ಗಾ ಅದು ಬಿಚ್ಕೊಂಬಿಟ್ಟರೆ ಅದನ್ನು ಸ್ವಲ್ಪ ರೆಡಿ ಮಾಡಿ ಹಾಕೋಣ. ಮತ್ತು ಇದನ್ನು ಸ್ವಲ್ಪ ಬೆಂಡು ತೆಗಿಯೋಣ, ಆವಾಗಲೇ ಹೇಳ್ದಂಗೆ. ಸಕ್ಸಸ್ಫುಲಿ ಆಪ್ರೇಷನ್ ಆಯಿತಾ? ಇನ್ನೂ ಆಗಿಲ್ಲ, ಪಾರ್ಟ್ಸ್ ಬಿಚ್ಚಿದ್ದೀವಿ, ಇನ್ನೂ ಹಾಕ್ಬೇಕು ಆಪ್ರೇಷನ್. ಅವ್ರು ನಮ್ಮ ಜೊತೆ ಇನ್ನೊಂದು ಸತಿ ಇದ್ರಲ್ಲ, ಆಪ್ರೇಷನ್ ಆಪ್ರೇಷನ್ ಅಂತಿದ್ರು, ಅವರೆಲ್ಲ ಹೋದ್ರು?
ಅವರು
ಹಾಂ, ಅವ್ರು ಚೆನ್ನಾಗಿ ಮಾತಾಡಿದ್ರು. ಆಪ್ರೇಷನ್ ಸಕ್ಸಸ್ಫುಲ್, ಪೇಷಂಟು ಬತ್ಕೊಂಡೆ, ಪರವಾಗಿಲ್ಲ. ಸೊ ಸುಮ್ಮನೆ ಇದಾಯ್ತು. ಹಾಂ, ಸ್ಟೇರಿಂಗ್ ಹೆಂಗದೆ ಅದು? ಇದ್ರಲ್ಲಿ ಓಡ್ಸೋಣ, ಸ್ಟೇರಿಂಗ್ ಇಲ್ದಿರ ಕಷ್ಟ.
ಚಿಕ್ಕ ಕೆಲಸ ಮಾಡೋಣ, ಚಿಕ್ಕದು ಸ್ಟೀರಿಂಗ್ ಹಾಕೋಣ ಹಿಂಗೆ.
ಹ್ಞೂ, ಚಿಕ್ಕದು ವೀಲ್ ಬರ್ತದಲ್ಲ,
ಹಿಂಗೆ ಹಿಂಗೆ ಓಡಿಸೋದು. ಏನಕ್ಕ
ಹೋಗೋದು.
ಹೋಗಿದೆ, ಬಿಸಾಕಿರೋದೆ.
ಹ್ಞೂ, ಹೆಂಗೆ ಗೊತ್ತಾಗುತ್ತೆ ನಿಮಗೆ ಗೆಸ್ಸು ಸ್ಟ್ರೈಟ್ ಇದೆಯಲ್ಲ ಅಂತ?
ಲೈನ್ ಇಟ್ಕೊತೀವಿ, ಈ ಲೈನು ಈ ಲೈನು ಅಂದರೆ ಶೇಪ್ ಒಂದೇ ಥರ ಬರುತ್ತೆ.
ಹಾಂ,
ಇದು ಕ್ರಾಸ್ ಕ್ರಾಸ್, ಆ ಕ್ರಾಸ್ ನೋಡ್ಕೊಂಡೋದು.
ಓಕೆ. ಸ್ಟ್ರೈಟ್ ಇದ್ದರೆ
ಸ್ಟ್ರೈಟ್ ಆಗಲ್ಲ, ಏನಕ್ಕಂದರೆ ಕೀ ಲಾಕ್ ಮಾಡ್ತೀವಲ್ಲ,
ಹಾಂ ಒಂದು ಸ್ಟಾರ್ಟ್ ಮಾಡಿಬಿಟ್ಟು ಗೊತ್ತಾಗುತ್ತೆ ಬಿಡಿ. ಕುತ್ಕೊತಾ ಇಲ್ಲ ಇದು, ಅಲ್ಲಿ ನೋಡಿ ಒಳಕ್ಕೆ ಹೋಗ್ಬಿಟ್ಟಿದೆ, ಇಲ್ಲಿ ಮೇಲೇ ಇದೆ, ಅದೇನಾಗೋದು ಗೊತ್ತಾಗ್ತಿಲ್ಲ. ಇಲ್ಲ ಕ್ಯಾಪ್ ಹೊಸದು ಬರ್ತದೆ ನನಗೆ ಅನಿಸ್ತಂಗೆ ಸ್ವಾಮಿ. ಇಲ್ಲಿದೆಯಲ್ಲ ಇವು ಇಲ್ಲೋಗಿ ಕುತ್ಕೊತಾವೆ ಇಲ್ಲಿ, ಇಲ್ಲೆಲ್ಲ ಇದ್ರ ಮೇಲೆ.
ಹ್ಞೂ ಡ್ಯಾಮೇಜ್ ಆಗಿದೆ. ಹಾಂ, ಇದ್ರ ಮೇಲೆ ಬರುತ್ತೆ.
ಸೊ ಅದು ಜಾಸ್ತಿ ಪ್ರೆಸ್ ಆಗ್ಬಿಟ್ಟಿದೆಯಲ್ಲ.
ಹೌದು ಹೌದು,
ಇಲ್ಲ ಇದನ್ನು ಸ್ವಲ್ಪ ಹಿಂದೆ ಮಾಡಿ ನೋಡೋಣ.
ಸ್ವಲ್ಪ ಹೈಟ್ ಮಾಡೋಣ. ಅಂದರೆ ಹೈಟ್ ಮಾಡಿದ್ರೂ ಡೌನ್ ಆದಮೇಲೆ ಇದು ಟಚ್ ಆಗಲ್ಲ, ಇಂಥ ಜಾಗದಾಗೆ ಸ್ಟಾಪ್ ಆಗುತ್ತೆ.
ಈ ಈ ಕಡೆಗೆ ಆ ಕಡೆಗೆ ಸ್ವಲ್ಪ ಜಾಸ್ತಿ ಪ್ರೆಸ್ ಮಾಡಿದ್ರೆ ಅವಾಗ ಸುಮ್ಮನೆ ಟಚ್ ಮಾಡಿದ್ರೆ ಆನ್ ಆಗುತ್ತಲ್ಲ.
ಇಲ್ಲ, ಇದು ಇಲ್ಲಂತ ಇರಲೇಬೇಕಲ್ಲ ಸ್ವಾಮಿ, ಇಲ್ಲೆಂತ ಇರಬೇಕು.
ಹ್ಞೂ,
ಸರಿ ಆಯ್ತು, ಹಂಗೆ ಮಾಡೋಣ, ಮೇಲೆ ಮಾಡ್ಬೋದು.
ಇಲ್ಲ ನನಗೆ ಅನಿಸ್ದಂಗೆ ಏನು ಗೊತ್ತಾ, ಈಗ ಇದನ್ನು ಅಡ್ಜಸ್ಟ್ಮೆಂಟ್ ಮಾಡೋಕ್ಕಾಗಿಲ್ಲ ಅಂದರೆ ಹೊಸದು ಹಾಕೋ ಬದಲು ಇದ್ರೊಳಗೆ ಇನ್ನೊಂದು ಪ್ಲಾಸ್ಟಿಕ್ ಪೈಪ್ ಥರ ಏನು ಹಾಕಿಟ್ಬಿಡೋಣ, ಸುಮ್ಮನೆ ಟಚ್ ಲೆಂತ್ ಲೆಂತ್ ಎಕ್ಸ್ಟೆಂಡ್ ಆಗುತ್ತಲ್ಲ, ಏನೋ ಒಂದು ಪೈಪ್ ಪೇಪರ್ ಸುತ್ತೋದೇನೋ ಒಂದು.
ಹ್ಞೂ ಹೌದೌದು ಹೌದೌದು, ಅಂಥದ್ದೇನು ಮಾಡಬೇಕು, ನಮ್ಮ ಹತ್ರ ಅಂಥವೆಲ್ಲ ಸಿಕ್ಕಲ್ಲ.
ಹ್ಞೂ ನೋಡೋಣ ಏನೋ. ಇಲ್ಲ ಅಂದರೆ ಅದು ಹೇಳ್ತೀನಿ ಏನು ಮಾಡ್ಬೋದು ಅಂದರೆ, ಹ್ಞೂ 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 ಅದು ಕಾಟನ್ ವೇಸ್ಟ್ ನಾನು ಪೇಪರು ರೌಂಡ್ ಸುತ್ತಬಿಟ್ಟು ಅದಕ್ಕೆ ಹಾಕ್ಬಿಡೋಣ.
ಹ್ಞೂ
ಟೆಂಪ್ರವರಿ ಟಚ್ ಮಾಡಿದ್ರೆ ಆರು ಬರೋ ಹತ್ರ. ಆರೊಂದು ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು, ಪ್ರಾಪರಾಗಿ ಪ್ರೆಸ್ ಆಗ್ತಾ ಇರಲಿಲ್ಲ. ನೋಡಿ ನಾರ್ಮಲಾಗಿ ಇದು ಆರನ್ನು, ಓಕೆನಾ. ಹೆಂಗೆ ವರ್ಕ್ ಆಗುತ್ತೆ ಅಂದರೆ ಇದು ಇಲ್ಲಿ ಟಚ್ ಆದರೆ ಆರನ್ ಬರುತ್ತಲ್ವಾ, ಅದು ಪ್ರೆಸ್ ಮಾಡೋವಂಥದ್ದು ಬರುತ್ತಲ್ಲ, ಲಾಕ್ ಅದು ಕಟ್ಟಾಗ್ಬಿಟ್ಟಿತ್ತು. ನಮ್ಮ ಡ್ರೈವರ್ ಸ್ವಾಮಿಗೆ ಅದನ್ನು ಹಾಳು ಮಾಡೋರು, ಏನು ಮಾಡೋಣ, ಅದಕ್ಕೆ ಸ್ವಲ್ಪ ಅಡ್ಜಸ್ಟ್ಮೆಂಟ್ಸ್ ಏನು ಮಾಡೋಕ್ಕಾಗುತ್ತೆ. ಆರನ್ ಕೆಲಸನೂ ಮುಗೀತು ನೋಡಿರಿ. ಈಗ ಆರಾಮ ಒಂದೇ ಸಿಂಗಲ್ ಪ್ರೆಸ್ಗೆ ಆಗುತ್ತೆ. ಫಸ್ಟ್ ಅದು ಜೋರಾಗಿ ಮುಗ್ಬೇಕಿತ್ತು, ಈಗ ಒಂದೇ ಪ್ರೆಸ್ಗೆ ಆಗ್ತಿದೆ. ಈಗ ಡೈರೆಕ್ಟಾಗಿ ಇದೆಲ್ಲ ಫಿಟ್ಟಿಂಗ್ ಮುಗಿಸಿದ್ರೆ ನೆಕ್ಸ್ಟ್ ಇನ್ನೊಂದು ಏನು ಪೆಂಡಿಂಗ್ ಅದಂದರೆ ಹೆಡ್ಲೈಟ್ ಹಾಕ್ಕೊಬೇಕು, ಮತ್ತು ಹಿಂದೆ tail lamp tail lamp ಹೌದು, ಅದನ್ನು ಮಾಡ್ಕೊಂಬಿಟ್ರೆ ಮುಗೀತು ಕೆಲಸ.
ಹೆಡ್ light ತೈಲಂ
ಇದ್ಯಾವುದು ಇಲ್ಲೊಂದೇನಾಗಲ್ಲ, ಏನೇನು ಮಾಡೋರು ಇವರೆಲ್ಲ.
ಇಲ್ಲಿಂದ
ಅದೇ ಉಜ್ಜೋರೆ ಗಿಡಕ್ಕೆ ಇಲ್ಲ ಏನಕ್ಕೆ ಉಜ್ಜೋರೆ.
ಅದ ಜಾಸ್ತಿನ ಆಗೈತೆ.
ನೋಡಿ ಲೈನ್ ಹೆಂಗೆ ಅಷ್ಟು ಸ್ವಾಮಿ. ಯಾವತ್ತಿದ್ರು ಓನರ್ ಓನರೇ, ಡ್ರೈವರ್ ಡ್ರೈವರೇ. ಸಾವಿರಲ್ಲಿ ಒಬ್ಬರು ಇಬ್ಬರು ಚೆನ್ನಾಗಿರೋರು ಸಿಗ್ತಾರೆ ಡ್ರೈವರ್ ಸ್ವಾಮಿಗಳು. ಮಿಕ್ದವರೆಲ್ಲ ನಮ್ಗೆ ಸ್ಯಾಲ್ರಿ ಕೊಟ್ರಾ, ಊಟ ಊಟಕ್ಕೆ ಕಾಸು ಕೊಟ್ರಾ ಸಾಕು, ಆಮೇಲೆ ನೋಡೋಣ ಅನ್ನೋರೆ. ಬಟ್ ಇದರ ಇಲ್ಲ ಅಂತ ಹೇಳ್ತಿಲ್ಲ, ಒಬ್ಬೊಬ್ರು ಗಾಡಿ ಕೊಟ್ಬಿಟ್ರೆ ನಿಮಗೆ ಸ್ವಂತ ಗಾಡಿ ನೋಡ್ಕೊಂಡು ನೋಡ್ಕೊತಾರೆ, ಒಬ್ಬೊಬ್ಬರು ಈ ಥರ ಇರ್ತಾರೆ ಅನ್ನೋ. ಸದ್ಯಕ್ಕೆ ಸ್ಟೇರಿಂಗ್ ಕೆಲಸ ಎಲ್ಲ ಮುಗೀತು ಸಕ್ಸಸ್ಫುಲಿ, ನೀಟಾಗಿ ಫಿಟ್ಟಿಂಗ್ ಗಿಟ್ಟಿಂಗ್ ಆಗಿದೆ. ಮತ್ತು ಈಗ ಹೆಡ್ಲೈಟ್ ಕೆಲಸ ಈ ಕಡೆ ಫಿಟ್ಟಿಂಗ್ ಆಗಿದೆ, ಇನ್ನೂ ಆಗಿಲ್ಲ ಅನಿಸುತ್ತೆ. ಇದು ಇದ್ರದ್ದೇನು ಇಶ್ಯೂ ಇಲ್ಲ. ಇದನ್ನ ಸೋಡಾ ಗೀಡ ಹಾಕಿ ಇದನ್ನು ರೆಡಿ ಮಾಡೋಣ ಇವಾಗ. ಇದು ಮುಗಿಸ್ಕೊಂಡು ಮತ್ತೆ ಆ ಕೆಲಸಕ್ಕೆ ಹೋಗೋಣ. ಸೊ ಬನ್ನಿ, let's complete the work. ಕೆಲಸ ಆಯಿತು, ಈಗ ಹಿಂದೆ ಸ್ಟಾರ್ಟ್ ಮಾಡ್ಕೊಂಡು ಕೆಲಸ ಇರಲಿಲ್ಲ.
ನಿನ್ನೆ ಬರ್ನಾಗಿ ಸ್ವಾಮಿ, ಇದು ಬಲ್ಪ್ ಹೋಗಿತ್ತು ಸ್ವಾಮಿ. ಹೌದು ಹೇಳಿ.
ಅದು ಹೊಸದು ಹಾಕ್ಕೊಡ್ತೀವಿ ಸ್ವಾಮಿ.
ಹ್ಞೂ, ಇದೊಂದು ಬಲ್ಪ್ ಹಾಕ್ಬಿಡಿ. ಯಾವುದೋ ಹಿಂದ್ಗಡೆ ಎಲ್ಲ ರೆಡಿ ಆಗದೆ. ಹಾಕಿ ಸ್ವಾಮಿ ಬ್ರೇಕು. ಹಾಂ ಓಕೆ, ಬ್ರೇಕ್ ಹಾಕಿ. ಹಾಂ ಬರ್ತಿದೆ, ಸಕ್ಸಸ್ಫುಲ್. ಓಕೆ ಓಕೆ ನೋಡಿ, ಇದನ್ನೆಲ್ಲ ಎಷ್ಟು ಅಡ್ಜಸ್ಟ್ಮೆಂಟ್ ಮಾಡಿದ್ದಾರೆ ಪಾಪ. ಬೇರೆಯವ್ರಿಗಾದರೆ ಮಾಡಲ್ಲ, ನಾವು ರಿಕ್ವೆಸ್ಟ್ ಮಾಡ್ಕೊಂಡಿದ್ದಕ್ಕೆ ಶೋರೂಮಲ್ಲಿ ಈ ಥರ ಸಣ್ಣ ಪುಟ್ಟ ಕೆಲಸ ಮಾಡಲ್ಲ, ಯಾಕಂದರೆ ಹೊಸದು. ಬಟ್ ಅಡ್ಜಸ್ಟ್ಮೆಂಟ್ ಮಾಡಿದ್ರೆಲ್ಲ. ಕನೆಕ್ಷನ್ ಬಿಚ್ಚಿದ್ವಲ್ಲ, ಹಾಂ ಬಿಡಿ, ಪಾರ್ಕಿಂಗ್ ಎಲ್ಲ ಬರ್ತದೆ. ಸೊ ವೈರಿಂಗ್ದಲ್ಲಿ ಇಶ್ಯೂ ಹೋಯ್ತು ಸ್ವಾಮಿ. ಎಲ್ಲ ಫಿಫ್ಟೀನ್ ಆ್ಯಮ್ಸ್ ಇದೆಯಲ್ಲ ನಮ್ಮದು ಫ್ಯೂಸಸ್ಸು, ಅದೆಲ್ಲ ಒಂದು ಒಂದೊಂದು ಎಕ್ಸ್ಟ್ರಾ ಇಟ್ಬಿಡಿ, ಡಮ್ಮಿ ಫ್ಯೂಸ್ ಎಲ್ಲ ಹಾಕ್ಸ್ಬಿಡಿ.
ಹಾಂ, ಕೊಡ್ತೀವಿ.
ಸೊ ನೆಕ್ಸ್ಟ್ ಟೈಮ್ ಡ್ರೈವರ್ ಸ್ವಾಮಿಗೆ ಗೊತ್ತಾದ್ರೆ ಅವ್ರಿಗೆ ಹಾಕ್ಬಿಡ್ಬೋದು ಈಸಿಯಾಗಿ. ಹ್ಞೂ ಹ್ಞೂ ಬರ್ತಿದೆ ಬರ್ತಿದೆ.
ಓಕೆನಾ ಸ್ವಾಮಿ?
ಓಕೆ ಓಕೆ, ಪ್ಲೇಟ್ ಕೆಲಸ ಸ್ಟಾರ್ಟ್ ಮಾಡ್ಕೊಂಡಿದ್ವಿ. ಲಾಸ್ಟ್ ಟೈಮ್ ಥರನೇ ಟೈಮ್ ಥರನೇ ಸೋಡಾ ಗೀಡ ಹಾಕಿ ಜೈ ಅನ್ಸ್ತಾ ಇದೀವಿ. ಈಗ ಆಗ್ತದೆ ನೋಡಿ ನೋಡಿ ಹೆಂಗೆ ಬರ್ತದೆ.
Type
ಈಗ ಸೋಡಾ ಮೇಲೆ ಫೇಕಿಕ್ ಹಾಕಿ ಜೈ ಅನ್ಸ್ಬಿಡೋದು, ಒಂದ್ಸತಿ ನೀಟಾಗಿ ಬರ್ದಿದ್ದಂಗೆ.
M C L.
M C M C ಅದನ್ನು ನೀಟಾಗಿ ಪ್ರೆಸ್ ಮಾಡಿ ಒಂದೇ ಹಾಕ್ಬಿಟ್ರೆ ಆ ಶೇಪ್ ಹಂಗೆ ಮೆಟ್ ಸೆಟ್ ಆಗ್ಬಿಡುತ್ತಲ್ವಾ?
ಗಟ್ಟಿ ಆಗ್ಬಿಡ್ತದೆ ಇದು ಚೆನ್ನಾಗಿ ನೀಟಾಗಿ.
ಹಾಂ, ಆ ಶೇಪ್ ಹೆಂಗಿದೆ ಹಂಗೆ ಗಟ್ಟಿ ಆಗ್ಬಿಡುತ್ತೆ. ನಾವು ಫಸ್ಟೇ ಇಲ್ಲಿ ಶೇಪ್ ಮಾಡಿ ಅಲ್ಲಿ ಹೋಗೋಷ್ಟೊತ್ತಿಗೆ ಅದು ಇನ್ನೊಂದು ಶೇಪ್ ಆಗಿರುತ್ತೆ ಅಲ್ಲಿ. ಹ್ಞೂ, ನೀವು ಕನೆಕ್ಷನ್ ಕೊಡ್ದೇನೆ ಹಾಕ್ಬಿಟ್ಟಿದ್ದು ಜ್ಞಾಪನ ಇದೆಯಾ?
ಯಾವುದು ಮತ್ತೆ ಬಿಚ್ಚಿದೆ.
ಹಾಂ, ಇದನ್ನು ಮತ್ತೆ ಬಿಚ್ಚಿ ಹಾಕಿದ್ದು ನಾವು.
ಹೌದು, ಗ್ಯಾಪ್ ಇದೆ.
ಜೋಶಲ್ಲಿ ಫಿಟ್ ಆಗುತ್ತಲ್ಲ ನೋಡಿದ್ವಿ, ಹಂಗೆ ಫಿಟ್ ಮಾಡಿಬಿಟ್ವಿ.
ಎಂಥ ತಪ್ಪು ಮಾಡ್ಕೋಬಾರ್ದು ಮತ್ತೆ. ಅದು ಮಾಮೂಲಿ ಈಗ ಟೆನ್ಷನಾಗಿ ಬೇಗ ಬೇಗ ಕೆಲಸ ಮಾಡ್ಬೇಕಂತ.
ಹಾಂ ಹೌದು. ಸದ್ಯಕ್ಕೆ ಎಲ್ಲ ಮುಗೀತು. ಯಾಕೆ ಸೌಂಡು? ಅದೇ ಪಾರ್ಟ್ ಅಲ್ಲದೆ ಪಾರ್ಟ್ ಬಾಕ್ಸು ಬಿಲ್ಲು ಎಷ್ಟಾಯ್ತು ಅಂತ ಬಿಲ್ ಹೇಳ್ತೀನಿ ಬನ್ನಿ. ಡೈರೆಕ್ಟಾಗಿ ಈಗ ಆ ವೆಲ್ಡಿಂಗ್ ಶಾಪ್ ಹತ್ರ ಹೋಗೋಣ, ವೆಲ್ಡಿಂಗ್ ಶಾಪ್ ಹತ್ರ ಸಿಗೋಣ ಬನ್ನಿ. ಈಗ ವೆಲ್ಡಿಂಗ್ ಶಾಪಿಗೆ ಬಂದಿದ್ವಿ ರೆಡಿ ಮಾಡಿಸೋದಕ್ಕೆ. ಪಾಪ ಊಟ ಮಾಡ್ತಿದ್ರಂತೆ. ಸೊ ಈಗ ಬನ್ನಿ, ಕೆಲಸ ಸ್ಟಾರ್ಟ್ ಮಾಡಿದ್ಮೇಲೆ ಸಿಗೋಣ.
ಹಳೆಯದು ತೆಗೆದಾಕಿ ಹೊಸದು ಹಾಕ್ತಾಯಿದ್ದೀವಿ. ಬೆಂಡು ತೆಗೆದ್ರೂ ಆಗಲಿಲ್ಲ, ಅದಕ್ಕೋಸ್ಕರ ಹೊಸದು. ಫುಲ್ಲಿ ಗಾಡಿ ರೆಡಿ ಮಾಡಿಸ್ಕೊಂಬಂದೆ. ನೋಡ್ಬೋದು, ಈ ಥರ ಮಾಡಿಸಿದ್ದೀನಿ. ಸೊ ಏನೋ ಹೆಸ್ರುಗಳು ಇಲ್ಲ ಸ್ಟಿಕರಿಂಗ್ ಹಾಕ್ಸ್ಬೋದು ಅಂತ. ಪ್ಲಸ್ ಇಲ್ಲೊಂದು ಸಪೋರ್ಟ್ ಕೊಟ್ಟಿದ್ದೀನಿ. ಲಾಸ್ಟ್ ಟೈಮ್ ಇಲ್ಲಿ ಸಪೋರ್ಟ್ ಇರಲಿಲ್ಲ, ಬೆಂಡ್ ಆಗ್ತಿತ್ತಲ್ವಾ, ಅದಕ್ಕೋಸ್ಕರ ಡಬಲ್ ಸಪೋರ್ಟ್ ಕೊಟ್ಟಿದ್ದೀನಿ. ಅದು ಹೆಂಗೆ ಬೆಂಡ್ ಆಗ್ತದೆ ನೋಡಮ್ಮ. ಪ್ಲಸ್ ಸ್ವಲ್ಪ ಚೆನ್ನಾಗಿರೋ ಸ್ಟೀಲ್ ಹಾಕಿದ್ದೀನಿ, ಸ್ವಲ್ಪ ಗಟ್ಟಿ ಇರಲಿ ಅಂತ. ನೋಡ ಅದೇನಾಗುತ್ತೋ ಆಗಲಿ. ಕತ್ಲಾಗ್ಬಿಟ್ಟದೆ, ನಾವು ಸ್ವಲ್ಪ ಪೂಜೆಗೆಲ್ಲ ಮುಗಿಸೋದು ಲೇಟ್ ಆಗ್ಬಿಡ್ತು. ಸೊ ಬಂಪರ್ ಈ ಥರ ಬಂದ್ರೆ ಬ್ಲ್ಯಾಕ್ ಕಲರ್ ನೋಡ್ರಿ, ಪೇಂಟೆಲ್ಲ ಹೊಡೆದಾದ್ಮೇಲೆ. ಸೊ ಹಿಂದ್ಗಡೆದು ಯಾ ಸದ್ಯಕ್ಕೆ ಕಂಪ್ಲೀಟ್ ಆಗದೆ. ಏನು ಮಾಡೋಕ್ಕಲ್ಲ, ಡ್ರೈವರ್ಸ್ ಇಲ್ಲಿ ಮಾಡ್ತಾ ಇರ್ತದೆ, ಓನರ್ ಸಮಯದಲ್ಲಿ ನಾವು ರೆಡಿ ಮಾಡ್ತಾ ಇರಬೇಕು. ಈ ವ್ಲಾಗು ಅಯ್ಯಪ್ಪ ಸ್ವಾಮಿ ಮಾಲೆ ಆದಮೇಲೆ ಸಿಗಿ ಬರುತ್ತೆ. ಸೊ ಅಯ್ಯಪ್ಪ ವ್ಲಾಗ್ ಇಷ್ಟ ಆಯಿತು ಅನಿಸುತ್ತೆ. ಜಾಸ್ತಿ ಮಾತಾಡೋಕ್ಕಾಗ್ತಿಲ್ಲ, ಯಾಕಂದರೆ ನಾಳೆ ಬೆಳಗ್ಗೆ ಹೋಗ್ಬೇಕಲ್ವ, ಕಾರ್ ಗೀರ್ ತೊಗೊಂಬಂದೆಲ್ಲ ರೆಡಿ ಮಾಡ್ಕೊಂಡಿದ್ದೇವೆ. ನಾನು ನಿಮಗೆ ನೆಕ್ಸ್ಟ್ ವಾರ ಸಿಗ್ತೀನಿ. I hope ನಿಮ್ಗೆ ಇಷ್ಟ ಆಯಿತು ಅನ್ಸುತ್ತೆ. ನಿಮ್ಗೆ ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋಂತ ಮರೆಯೋಕೆ ಪ್ಲಸ್ ಬೆಲ್ ಐಕಾನ್ ಮತ್ತು ಸೊ ನಿಮ್ಗೆ ಇನ್ಸ್ಟೆಡ್ ಅಪ್ಡೇಟ್ ಸಿಗಲಿ ಅಂತ. ನಾನು ನಿಮಗೆ ನೆಕ್ಸ್ಟ್ ವಾರ ಸಿಗ್ತೀನಿ. Until then take care. Jai Shriram, Jai Anjaneya Swami ಶರಣಂ.